ಉತ್ತರ ಕರ್ನಾಟಕದ ಸಚಿವ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿಯಾದರೆ ನಮಗೆ ಸಂತೋಷವಾಗುತ್ತದೆ ಎಂದು ಖಾನಾಪುರ ಶಾಸಕ ವಿಠ್ಠಲ್ ಹಲಗೇಕರ್ ಹೇಳಿದರು. ಬುಧವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. bjp ಪಕ್ಷದಿಂದ ಯಾರೂ ಬೆಂಬಲ ಕೊಡುವುದಿಲ್ಲ. ವೈಯಕ್ತಿಕವಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದರೆ ನಮ್ಮ ಬೆಂಬಲ ಇದ್ದೇ ಇರುತ್ತದೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ ಎಂದರು. bjp ಸರ್ಕಾರದಲ್ಲಿಯೇ ಖಾನಾಪುರ ತಾಲೂಕು ಆಸ್ಪತ್ರೆ ನಿರ್ಮಾಣವಾಗಿತ್ತು. ಕೆಲ ಮೂಲಭೂತ ಸೌಕರ್ಯ ಕಲ್ಪಿಸಿ ಈಗ ಜನರ ಅನುಕೂಲಕ್ಕೆ ಲೋಕಾರ್ಪಣೆ ಮಾಡಲಾಗ್ತಿದೆ ಎಂದರು. ಖಾನಾಪುರ ತಾಲೂಕಿನಲ್ಲಿ ಕಳೆದ 4 ತಿಂಗಳುಗಳಲ್ಲಿ ಸತತವಾಗಿ ಮಳೆಯಾಗುತ್ತಿದೆ. ಇದರಿಂದ ಚೋರ್ಲಾ ರಸ್ತೆ ಹಾಳಾಗಿದೆ. ಬೇಸಿಗೆ ಕಾಲದಲ್ಲಿ ಅದನ್ನು ದುರಸ್ತಿ ಮಾಡಿಸಲಾಗುವುದು ಎಂದರು.
ಸತೀಶ್ ಜಾರಕಿಹೊಳಿ CM ಆದ್ರೆ ನಿಮ್ಮ ಬೆಂಬಲ ಇರುತ್ತೆ.
ಬೆಂಬಲ ಅಂದ್ರೆ ಇದು ಬೆಂಬಲ ಅಂದ್ರೆ ನಮ್ಮ ಪಾರ್ಟಿದಿಂದ ಬೆಂಬಲ ಯಾರು ಕೊಡಂಗಿಲ್ಲ. ಅದ 136 ಸೀಟ್ ಇವರಿಗೆ ಆಲ್ರೆಡಿ ಅದಾರ. ಇದು ಏನು ಬೇರೆ ರಾಜಕೀಯ ಏನು ಆಗಂಗಿಲ್ಲ ಅಲ್ಲಿ.
CM ಆದ್ರೆ ನೀವು ಸ್ವಾಗತ ಕೋರ್ತೀರಿ ಅಂತ.
ಪಕ್ಕಾ ಏನು ಪ್ರಾಬ್ಲಮ್ ಇಲ್ಲ. ಹಾಂ, ವೈಯಕ್ತಿಕ ಅದ ಏನು ಅದ ಏನು ಪ್ರಾಬ್ಲಮ್.